ಹತ್ತಿರದಲ್ಲಿದ್ರೆ ನಾವು ತೆರಳು ಬಾಳ ಸ್ವಾಮೀಜಿಗೆ ಹೇಳ್ತಿದ್ವಿ ಹೋಗಿ ಬರ್ರಿ ಅಂತ.
ಹೌದು, ಅಲ್ಲೂ ಮಾಡ್ಬೋದು.
ಅಲ್ಲಿಗೆ ಹೋಗ್ಬರ್ತೀರಾ? ನಿಮ್ಗೆ ಯಾವ್ದಾದ್ರು ನಿಮ್ಮ ನಿಮ್ಮ ಆ, ಸಮುದಾಯದ ಮಠಾಧೀಶರು, ನಿಮ್ಮಿಬ್ಬರಿಗೂ ನಂಬಿಕೆ ಇರುವಂತವ್ರು, ಸ್ವಲ್ಪ ಎತ್ತರದ ವ್ಯಕ್ತಿಗಳು ಯಾರು ಪರಿಚಯ ಇದ್ದಾರಾ ಇಬ್ಬರಿಗೂ? ನಿಮ್ಮಿಬ್ಬರಿಗೂ ಒಪ್ಪಿಗೆ ಆಗುವಂಥವ್ರು ಒಂದ್ ಯಾವ್ದಾರ ಹೆಸರು ಬರ್ಕೊಡಿ. ಯಾರಿದ್ದಾರೆ ಒಳ್ಳೆಯವರು, ನಿಮ್ ಪರವಾಗಿ ಹೇಳೋರಲ್ಲ, ನಿಜ ಹೇಳುವಂಥವ್ರು ಯಾರಿದ್ದಾರಮ್ಮ?
ಸರ್ ಗೊತ್ತಿಲ್ಲ.
ಯಾವ ಮಠದವ್ರು ನೀವು? ಯಾವ ಬ- ಸ್ವಲ್ಪ ದೇವರು ದಿಂಡ್ರು ಎಲ್ಲ ಇದಾವೋ ಅಥವಾ ಬೇರೆ ಕಾನೂನು ಇಂಥವೋ ಇದಾವೋ?
ಗದಗ್.
ಅದಾರ ಅಲ್ಲೇ ಅದಾರ.
ಆ ಯಾರು?
ತೋಂಟದಾರ್ಯ ಮಠ ಐತಿ ಸರ್.
ತೋಂಟದಾರ್ಯ ಮಠ ಅವ್ರಿಗೆ ತೋಂಟದಾರ. ನಿಮ್ಗೆ ಲೈಕ್ ಇದೆಯಾ ತೋಂಟದಾರ್ಯ ಮಠ?
ಇಲ್ಲ.
ನಿಮ್ಗೆ ನಂಬಿಕಿಲ್ಲ. ಮತ್ತೆ ಯಾವ ಮಠ ನಂಬಿಕಿದೆ?
ಕೊಪ್ಪಳ ಸಿದ್ಧಗಂಗಾ ಮಠ ಇದೆ ಸರ್.
ಕೊಪ್ಪಳದ ಕೊಪ್ಪಳದ ಸಿದ್ಧಗಂಗೆ
ಸಿದ್ಧಗಂಗಾ ಮಠ, ಸಿದ್ಧಗಂಗಾ ಸಾರಿ ಕೊಪ್ಪಳ
ಚೆನ್ನಾಗಿದೆ ಸರ್.
ಯಾರೋ ಗವಿಸಿದ್ದೇಶ್ವರ.
ಗವಿಸಿದ್ದೇಶ್ವರ ಗವಿಸಿದ್ದೇಶ್ವರ
ಹಾ, ಅಲ್ಲಿ ಚೆನ್ನಾಗಿದ್ದಾರೆ ಸರ್ ಗವಿಸಿದ್ದೇಶ್ವರ.
ಹಾ, ಕರೆಕ್ಟ್.
ಪಂಚಾಕ್ಷರಿ ಮಠ ಇದೆ ಸರ್.
ಭಾರಿ ಇದ್ದಾರೆ ಅವರು. ಅವ್ರನ್ನೆಲ್ಲ ಅಭಿನವ ವಿವೇಕಾನಂದ ಅಂತ ಕರೆದಿದ್ದಿದೆ, ಹಾಗಿದ್ದಾರೆ ಅವರು. ಹಾಗಾಗಿ ನೀವು ಇಬ್ರು ಅವ್ರ ಹತ್ತಿಗೆ ಹೋಗಿ ಕೂತ್ಕೋಬೇಕು. ನ್ಯಾಯಾಧೀಶರು ತಮಗೆ ಪ್ರಾರ್ಥನೆ ಮಾಡಿದ್ದಾರೆ, ಆ ಕ ಆ ಪ್ರಕಾರ ನಾವು ನಿಮ್ಮಲ್ಲಿ ಬಂದಿದ್ದೇವಿ. ನಮ್ಮಿಬ್ರಿಗೂ ನಮ್ಮ ಇಬ್ರು ಇಬ್ರು ಮಾತಾಡ್ರಿ. ನಾವ್ ಏನಾದ್ರೂ ಬಿಡಿಸ್ಕೋಬೇಕು ಒಬ್ರಿಂದ ಒಬ್ರು ಅನ್ಕೊಂಡು ಹೋಗ್ಬೇಡಿ. ನಾವು ಕುಡ್ಕೊಳಿಕ್ ಸಾಧ್ಯ ಆಗತ್ತಾ ಅನ್ನೋ ಮನೋಭಾವದಿಂದ ಹೋಗ್ಬೇಕು. ಅವಾಗ ಆ ಅವಾಗ ಸಾಧ್ಯ ಆಗ್ತದೆ ಅದು. ಅಂತ ಅಟಿಟ್ಯೂಡ್ ಇಟ್ಕೊಂಡ್ರೆ ಸಾಧ್ಯ ಆಗ್ತದೆ. ಹೋಗ್ಬೇಕಾದ್ರೆ ನಾವು ಆಲ್ರೆಡಿ ಮನಸ್ಸನ್ನು ಕೀಲಿ ಹಾಕಿ ಇಟ್ಕೊಂಡು.